ಮಳೆಯಿಂದ ಸಾಂಕ್ರಾಮಿಕ ರೋಗಗಳು, ಡೆಂಗ್ಯೂ, ಚಿಕನ್ ಗುನ್ಯಾ, ಈಗಾಗಲೇ ಅದಕ್ಕೆ ನಾವು ಸಭೆಗಳೆಲ್ಲ ಮಾಡಿದ್ದೀವಿ. ರಾಜ್ಯಾದ್ಯಂತ ಎಲ್ಲ ಕಡೆ ಪ್ರತಿ ಜಿಲ್ಲೆಯಲ್ಲೂ ಸಭೆಗಳಾಗಿದೆ. ಬೆಂಗಳೂರಿನಲ್ಲೂ ಕೂಡ, ಯಾಕಂದರೆ ಬೆಂಗಳೂರಲ್ಲೇ ಫಿಫ್ಟಿ ಪರ್ಸೆಂಟ್ ಡೆಂಗಿ ಕೇಸಸ್ ಸಾಮಾನ್ಯವಾಗಿ ಬೆಂಗಳೂರಿಂದಲೇ ಬರೋ ಬೆಂಗಳೂರಲ್ಲೇ ಬರುವಂಥದ್ದು. ಇಲ್ಲೇ ಮೊನ್ನೆ ನಾವು ಎಲ್ಲ ನಮ್ಮ ವಾಲಂಟಿಯರ್ಸು ಸುಮಾರು ಏಳ್ನೂರ ಹೆಚ್ಚಿನ ಒಂದು ಸ್ವಯಂ ಸೇವಕರನ್ನು ನಾವು ತಗೊಂಡಿದ್ದೀವಿ. ಮತ್ತು ಪ್ರತಿಯೊಂದು ನಮ್ಮ ಕ್ಲಿನಿಕ್ಕು ಕೂಡ ಅಲ್ಲಿ ಒಂದು ಅಡಿಷನ್ ಆಗಿ ಒಬ್ಬರನ್ನ ತಗೊಂಡಿದ್ದೀವಿ. ಸೊ ಈ ಥರ ಸಿಬ್ಬಂದಿ ಕೂಡ ಹೆಚ್ಚು ಇದೆ. ಸರಿಯಾದಂಥ ಒಂದು ಕ್ರಮ ಆಗ್ತಕ್ಕಂಥದ್ದಕ್ಕೆ ಮೊನ್ನೆ ಟೌನ್ ಹಾಲಲ್ಲೂ ಸಭೆ ಮಾಡಿದೆ. ಎಲ್ಲರೂ ಕೂಡ ನಾವು ಹೇಳಿದ್ದೀವಿ, ಜನರ ಮಧ್ಯೆ ಹೋಗಿ ಜಾಗೃತಿ ಮೂಡಿಸ್ತಕ್ಕಂಥದ್ದು ಮತ್ತು ಸ್ವಚ್ಛತೆ ಕಾಪಾಡುವಂಥದ್ದು, ನೀರಿನ ವಿಷಯದಲ್ಲಿ ಅದನ್ನು ಯಾವ ರೀತಿ ಕ್ರಮಗಳು ತಗೊಳ್ಬೇಕು ಅದನ್ನು ಕೂಡ ಎಲ್ಲ ಸ್ಪಷ್ಟವಾಗಿ ಹೇಳಿದ್ದೀವಿ. ಸೊ ಅದರಿಂದ ಪೂರ್ವ ತಯಾರಿಕೆ ಹೆಚ್ಚಿನ ರೀತಿಯಾಗಿ ಈ ವರ್ಷ ನಾವು ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೀವಿ. ಆದಷ್ಟು ಇದನ್ನು, ಯಾಕಂದರೆ ಇದು ಪ್ರತಿಯೊಂದು ಕಡೆ ನಾವು ಇರೋಕ್ಕಾಗೋದಿಲ್ಲ, ಜನರು ಕೂಡ ಇದಕ್ಕೆ ಸಹಕಾರ ಕೊಡಬೇಕು. ಎಲ್ಲ ಕಡೆ ಎಲ್ಲೆಲ್ಲಿ ನಿಂತು ನೀರಿರ್ತದೆ, ಅದರಲ್ಲೂ ಕೂಡ ಸ್ವಚ್ಛ ನೀರು, ಅದು ಯಾವುದು ಕೂಡ ಓಪನ್ ಇರಬಾರ್ದು, ಎಲ್ಲ ಮುಚ್ಚಿಡಬೇಕು. ಮುಚ್ಚಿಡುವಂಥ ಒಂದು ಕೆಲಸ ಕಾರ್ಯಗಳು ನಮ್ಮ ಸಾರ್ವಜನಿಕರು ಮಾಡಬೇಕು. ಅದು ಮನೆ ಒಳಗಡೆನೇ ಇರ್ಬೋದು ಅಥವಾ ಮನೆ ಹೊರಗಡೆ ಇರ್ಬೋದು, ಓಪನ್ ಆಗಿ ಇಡುವಂಥದ್ದಕ್ಕೆ ಅವಕಾಶ ಕೊಡಬಾರ್ದು. ಮತ್ತು ನಾವು ಅದನ್ನು ಮಾನಿಟರ್ ಮಾಡ್ತಾ ಇದ್ದೀವಿ. ಪ್ರಕರಣಗಳೇನಾದ್ರು ಹೆಚ್ಚಾದರೆ ಆವಾಗ ಆ ಸಂದರ್ಭದಲ್ಲಿ ಬೇರೆ ಕ್ರಮಗಳು ಕೂಡ ತಗೊಳ್ತೀವಿ.